ಬಿಗ್ ಬಾಸ್ 15ನೇ ವಾರದ ticket to top 6 contender task ಈಗ ಕಾವ್ಯ, ಧನುಷ್, ಅಶ್ವಿನಿ ಗೌಡ ಹಾಗೂ ರಘು ಈ ನಾಲ್ಕು ಸ್ಪರ್ಧಿಗಳ ನಡುವೆ ನಡೆಯುತ್ತಿದ್ದು, ಇವರಲ್ಲಿ ಯಾರು ಗೆದ್ದು ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗ್ತಿದ್ದಾರೆ. ಹಾಗೆ 15ನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಗಿಲ್ಲಿ, ಕಾವ್ಯ, ಅಶ್ವಿನಿ ಗೌಡ, ರಾಶಿಕಾ, ರಘು, ರಕ್ಷಿತಾ ಹಾಗೂ ಧ್ರುವಂತ್ ಇವರಲ್ಲಿ 15ನೇ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಿದ್ದಾರೆ ಎಲ್ಲವದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ 15ನೇ ವಾರದ ticket to top 6 contender task ಈಗ ಆರಂಭವಾಗಿದ್ದು, ಇದರಲ್ಲಿ ವಿನ್ ಆಗಿದ್ದು ಯಾರನ್ನೋದನ್ನ. ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಉಳಿದಿದ್ದು, ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಲು ಕಾವ್ಯ, ಧನುಷ್, ಅಶ್ವಿನಿ ಹಾಗೂ ರಘು ನಡುವೆ ಟಾಸ್ಕ್ ನಡೆಯುತ್ತಿದ್ದು, ಇದರಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಲಿದ್ದಾರೆ. ಹೌದು, ಈ ಟಾಸ್ಕ್ ಆಡುತ್ತಿರುವ ಸ್ಪರ್ಧಿಗಳ ಬೆಂಬಲಿಗರು ಟವರ್ ಹತ್ತುವ ಕೋಲುಗಳನ್ನ ಸ್ವಿಮ್ಮಿಂಗ್ ಪೂಲ್ಗಳಿಂದ ತಂದು ಆಯತಾಕಾರದ ಪಟ್ಟಿಯ ಒಳಗೆ ಇಡಬೇಕು. ನಂತರ ಟಾಸ್ಕ್ ಆಡುವವರು ಆ ಕೋಲುಗಳನ್ನ ಟವರ್ಗೆ ಸಿಕ್ಕಿಸಿ ಆ ಕೋಲುಗಳ ಸಹಾಯದಿಂದ ಮೇಲಕ್ಕೆ ಹತ್ತಿ ಜೈ ಬಿಗ್ ಬಾಸ್ ಅಂತ ಹೇಳಿ ಈ ಟಾಸ್ಕ್ ಅನ್ನ ಮುಕ್ತಾಯಗೊಳಿಸಬೇಕು. ಈ ಟಾಸ್ಕ್ ನಲ್ಲಿ ಯಾರು ಕಡಿಮೆ ಸಮಯದಲ್ಲಿ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿರ್ತಾರೋ ಅವರು ಈ ಟಾಸ್ಕ್ ಅನ್ನ ಗೆದ್ದು ಬಿಗ್ ಬಾಸ್ ಸೀಸನ್ 12ರ ಟಾಪ್ 6 ಕಂಟೆಸ್ಟೆಂಟ್ ಗಳಲ್ಲಿ ಒಬ್ಬರಾಗಲಿದ್ದಾರೆ. ಹಾಗಾದ್ರೆ ಕಾವ್ಯ, ಧನುಷ್, ರಘು ಹಾಗೂ ಅಶ್ವಿನಿ ಗೌಡ ಈ ನಾಲ್ಕು ಸ್ಪರ್ಧಿಗಳಲ್ಲಿ ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಿದ್ದು ಯಾರು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ನೀಡಿರುವ ಈ ಟಾಸ್ಕ್ ನಲ್ಲಿ ಕಾವ್ಯ ಅವರಿಗೆ ಗಿಲ್ಲಿ ಅವರು ಬೆಂಬಲಿಗರಾಗಿರುತ್ತಾರೆ, ಧನುಷ್ ಅವರಿಗೆ ರಾಶಿಕಾ ಅವರು ಬೆಂಬಲಿಗರಾಗಿದ್ದು, ರಘು ಅವರಿಗೆ ರಕ್ಷಿತಾ ಅವರು ಬೆಂಬಲಿಗರಾಗಿರ್ತಾರೆ ಮತ್ತು ಅಶ್ವಿನಿ ಗೌಡ ಅವರಿಗೆ ಧ್ರುವಂತ್ ಅವರು ಬೆಂಬಲಿಗರಾಗಿ ಆಡುತ್ತಿದ್ದು, ಇದರಲ್ಲಿ ಬೆಂಬಲಿಗರಾಗಿ ಆಡುತ್ತಿರುವ ಸ್ಪರ್ಧಿಗಳು ಮೊದಲು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಇಳಿದು ಅಲ್ಲಿರುವ ಕೋಲುಗಳನ್ನ ತಂದು ಆಯತಾಕಾರದ ಒಳಗೆ ಇಡಬೇಕು. ನಂತರ ಆಡುವವರು ಅದನ್ನ ಟವರ್ಗೆ ಸಿಕ್ಕಿಸಿ ಅದರ ಮೇಲಿಂದ ಹತ್ತುಕೊಂಡು ಹೋಗಿ ಜೈ ಬಿಗ್ ಬಾಸ್ ಅಂತ ಹೇಳ್ಬೇಕು. ಈ ಟಾಸ್ಕ್ ಈಗ ಈ ನಾಲ್ಕು ಸ್ಪರ್ಧಿಗಳ ಮಧ್ಯೆ ನಡೆದಿದ್ದು, ಈ ಟಾಸ್ಕ್ ನಲ್ಲಿ ಧನುಷ್ ಅವರು ವಿನ್ ಆಗುವ ಮೂಲಕ ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಿರ್ತಾರೆ. ಹೌದು, ಈ ಟಾಸ್ಕ್ ಅನ್ನ ಧನುಷ್ ಅವರು ಕಡಿಮೆ ಸಮಯದಲ್ಲಿ ಕಂಪ್ಲೀಟ್ ಮಾಡುವ ಮೂಲಕ ಇವರು ಈ ಟಾಸ್ಕ್ ಅನ್ನ ವಿನ್ ಆಗಿರ್ತಾರೆ. ಆದ್ರಿಂದ ಧನುಷ್ ಅವರು ಬಿಗ್ ಬಾಸ್ ಸೀಸನ್ 12ರ ಮೊದಲ ಫೈನಲಿಸ್ಟ್ ಆಗಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಗಿಲ್ಲಿ, ಕಾವ್ಯ, ಅಶ್ವಿನಿ ಗೌಡ, ರಾಶಿಕಾ, ರಘು, ರಕ್ಷಿತಾ ಹಾಗೂ ಧ್ರುವಂತ್ ಈ 7 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ನೋಡೋದಾದ್ರೆ ಅಶ್ವಿನಿ ಗೌಡ, ರಘು ಹಾಗೂ ರಾಶಿಕಾ ಈ 3 ಸ್ಪರ್ಧಿಗಳು ಬಾಟಮ್ 3 ನಲ್ಲಿದ್ದು, ಈ 3 ಸ್ಪರ್ಧಿಗಳಲ್ಲಿ ಒಬ್ಬರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರುವ ಸಾಧ್ಯತೆ ಇದೆ. ಆದ್ರಿಂದ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ 7 ಸ್ಪರ್ಧಿಗಳ ಪೈಕಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.